ಗನ್ ತೆಗ್ದು ತೋರ್ಸೋಕೆ ನಿನ್ಗೇನು ಅಧಿಕಾರ ಇದೆ?
ಇರೋ ಮರೆ.
ಹಾಂ ಸರಿ, ನೀನು ಯಾವ್ದಾದ್ರೂ
ಇವರೇ ಗನ್ನ ಇದು
ನೀನ್
ಆಗಿರಲಿ,
ಇಲ್ಲಿ
ಯಾವ್ದಾರ ಇಟ್ಕೋ, ನೀನ್ ಯಾವ್ದಾರ ಇಟ್ಕೋ,
ಯಾವ್ದಾರ ಇಟ್ಕೊಂಡಿರೋ,
ಇವರೇ ಸಣ್ಣ ಗನ್ ಇವ್ರೆ ಇದು.
ಅದು ನಮ್ಮ ಹತ್ರ ಇಟ್ಕೋಬೇಡ.
ನೀನು ಯಾವ್ದಾರ ಇಟ್ಟಿರೋ,
ನೀನ್ ಅದನ್ನ ನಮ್ಮ ಹತ್ರ ಇಟ್ಕೋಬೇಡ. ನೀನ್ ಏನ
ಹಾ
ನೀನು ಯಾವ್ದಾರ
ಡಮ್ಮಿಯಾರ ಇಟ್ಕೋ, ಒರಿಜಿನಲ್ ಇಟ್ಕೋ, ಅದು
ಹಾ
ಇಟ್ಟಿರೋ, ನನಗೆ ನೀನು
ನಿನ್ನ ಹತ್ರ
ಹಾ
ಗನ್ ತೆಗ್ದು ತೋರಿಸ್ದೆ ಅಲ್ವಾ?
ಆಯ್ತಾ?
ಯಾಕೆ ತೋರಿಸ್ದೆ?
ಆಯ್ತು, ಗನ್ನ ಇದು, ಗನ್ನ ಇದು ಪ್ಲಾಸ್ಟಿಕ್ ಗನ್ನಪ್ಪ.
ಹಾಂ, ಇದು ಸರಿಯಪ್ಪ, ಡೂಪ್ಲಿಕೇಟ್ ಆಗಲಿ, ಡೂಪ್ಲಿಕೇಟ್ ಆಗಲಿ, ಏಯ್ ಡೂಪ್ಲಿಕೇಟ್ ಆಗಲಿ,
ನೀ ಏನಾರ ಇಟ್ಕೋ, ನೀನ್ ಅದನ್ನ ತೋರ್ಸ್ರೆ ನಾವೇನ್
ಹಾ
ಸರಿನಾ?
ಹೆದರ್ಕೊಳ್ಳೋರಲ್ಲ
ಹಾ
ನೀ ಡೂಪ್ಲಿಕೇಟ್ ತೋರಿಸ್ದೋ ಒರಿಜಿನಲ್ ತೋರಿಸ್ದೋ,
ನಾವು.
ಹಾ
ನನಗೆ ಗನ್ ತೋರಿಸ್ದಲ್ವಾ? ಹಾಂ, ನನಗೆ ಗನ್ ತೋರ್ಸಕ್ಕೆ ಇಟ್ಟವ್ರು ನಿನ್ನ ಆಫೀಸಲ್ಲಿ.
ಅದು ಯಾರು? ಆಯ್ತಪ್ಪ, ಏನೀಗ ಆಯ್ತು ಬಿಡಿ.
ಹಾಂ ಸರ್, ASI phone ಮಾಡು.
ಮಾತಾಡೋದ ಆಯ್ತು.
ಅಲ್ಲ, ಗನ್ ತೋರ್ಸಕ್ಕೆ ಇಟ್ಟಿದ್ದಾರೆ ಇವನ್ನ ಕೆಲಸಕ್ಕೆ.
ಇವಾಗ ನೀವು ಮ್ಯಾನೇಜರಾ? ನೀವು ಮ್ಯಾನೇಜರಾ?
ಹಾಂ, ಇವ್ರು ಮ್ಯಾನೇಜರ್ MCom ಇವರು, ಸರಿನಾ? ಗನ್ ತೋರ್ಸಕ್ಕೆ ಇಟ್ಟಿದ್ದಾರೆ ಸರ್ ಇವನ್ನ.
ಯಾರು ಇವ್ರು ಗನ್ ತೋರಿಸಿದ್ದು?
ಹಾಂ, ಗನ್ ತೆಗೆದ್ಬಿಟ್ಟು ನನಗೆ ಎದೆಗಿಡ್ತೀಯಲ್ಲ ನೀನು, ನಿಂಗೆ ಎಷ್ಟಿರ್ಬೇಕಿರೋ?
ಗನ್ ತೋರಿಸಿದ ಯಾರು ಹೇಳಿ? ಏನ ಯಾರು ಇಟ್ಟಿರೋದು ಎದೆಗೆ?
ಹಾಂ, ನೀನು ಇವಾಗ ಇಟ್ಟಲ್ಲ.
ನೀವು ಸುಳ್ಳು, ನಾನು ಸುಳ್ಳು ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಹಾಂ, ಏನು ಸುಳ್ಳು ಹೇಳ್ತೀಯಾ?
ಕ್ಯಾಶ್ ಕಿತ್ಕೊಂಡ್ ಬಂದ್ರು ಅಂತ, ಕ್ಯಾಶ್ ಕಿತ್ಕೊಳಕ್ ಬಂದ್ರು ಅಂತ, ಕ್ಯಾಶ್ ಕಿತ್ಕೊಳಕ್ ಬಂದ್ರು ಅಂತ.
ಏನು ಸುಳ್ಳು ಹೇಳ್ತೀಯಾ? ಕ್ಯಾಶ್ ಕಿತ್ಕೊಳಕ್ ಬಂದ್ಬಿಟ್ಟು ಸುಳ್ಳು ಹೇಳ್ತೀಯಾ?
ಹಾ, ಕ್ಯಾಶ್ ಕಿತ್ಕೊಂಡ್ ಬಂದ್ರೆ ಸುಳ್ಳಲ್ಲ, ನಿಜನೇ.
ಸುಳ್ಳು. ಹಾಂ, ಎಲ್ಲಿ ಕಿತ್ಕೊಂಡು ಬಂದಿದೀವಪ್ಪ?
ನೀವು ಕ್ಯಾಶ್ ಕಿತ್ಕೊಂಡ್ ಬಂದ್ರೆ ನಿಜನೇ ಅದು.
ನಾವು ಬಂದಿದ್ದೀವಿ ಆಫೀಸಿಗೆ.
ಈ ಬಂದು ಕೈ ಹಾಕಿದ್ರಲ್ಲಿ ಏನು ಹೊಡೆಯಕ್ ಬಂದ್ರಲ್ಲಪ್ಪ ನನಗೆ.
ಬಂದಿರೋದೇನಕ್ಕೆ? ನೀನು ಹೇಳ್ತಿದ್ದೀನಿ ಕೇಳು, ನೀನು ನನ್ನ ಹತ್ರ ಡಬಲ್ ಗೇಮ್ ಮಾಡಿದ್ರೆ ನಾನು ನಿನಗಿಂತ ಹೆಚ್ಚಾಗಿ ಆಡ್ತೀನಿ ಡಬಲ್ ಗೇಮು.
ಹಾ ಹಾ ಅಯ್ಯೋ, ಡಬಲ್ ಗೇಮ್ ಮಾಡ್ತಿಲ್ಲ ಸರ್.
ನಾನು ಬಂದಿರೋದು ಆಫೀಸಲ್ಲಿ ವಿಚಾರಣೆ ಮಾಡಕ್ ಬಂದಿದ್ದೀನಿ.
ಸುಮ್ಮನೆ ಇರಿ, ಆಯ್ತು.
ನೀನು ನನಗೆ ಗನ್ ತೋರ್ಸಿ ಎದುರ್ಸೋಕ್ಕೆ ನೀನು ಯಾವನೋ? ಹಾಂ, ನೀನು ಗನ್ ತೋರ್ಸಿ ಎದುರ್ಸೋಂತವನಾಗ್ಬಿಟ್ಟಿದ್ಯಾ?
ಗನ್ ತೋರ್ಸ ನಾನಲ್ಲ
ಹಾಂ, ಬೇಕಾಬಿಟ್ಟಿ ಮಾತಾಡ್ತಿದ್ಯಾ ಇಷ್ಟ ಬಂದಂಗೆ. ಹರಿ ಸರ್, ಹಲೋ ಹರಿ ಸರ್, ಕೇಳಿಸ್ತಿದ್ಯಾ?
ಸರಿ ಆಯ್ತು, ಸರಿ ದಾನಿ ದಾಬೇಡ ಬನ್ನಿ.
ಹಲೋ ಸರ್, ಕೇಳಿಸ್ತಾ ಇಲ್ವಾ?
ನಾವು ಒಳ್ಳೆ ರೀತಿ ಹೋಯ್ತೀವಿ ಸರ್. ನಮ್ಗೆ ಏನಂದ್ರೆ
ಹಲೋ
ಇವ್ರ, ನನಗೆ ನೋಡಿ ನಿಮ್ಮನ್ನ ಗೊತ್ತು, ತಿತಿಮತಿ
ನಮಗ್ ಗೊತ್ತು, ಒಳ್ಳೆ ರೀತಿ ಹೋಯ್ತೀವಿ.
sir, Hari sir, sir
ಹೋದ್ರಲ್ಲ ಅಂತ ಗೊತ್ತು, ಓಕೆನಾ?
ಹೌದು.
ಕೇಳಿಸ್ತಿದ್ಯಾ? ಇವಾಗ ಕೇಳಿಸ್ತಿದ್ಯಾ?
ಇವರು ಫಸ್ಟ್ ಮಾತಾಡಿ ತಪ್ಪು. ಇವರು ಫಸ್ಟು ಏನ್ ಮಾಡ್ತೀಯ ಹೋಗೋನು ಅವತ್ತು ಶನಿವಾರ ಹೋಸತಿ ಕಣ್ ತಗೊಳ್ಳೋಣ, ಏನ್ ಮಾಡ್ತೀಯ ಹೋಗೋ ಅಂತ ಹೇಳಿದ್ರು.
ನಾನು ಆಫೀಸಿಗೆ ಬಂದೆ,
ಯಾರು ಇವ್ರು ಬೇಜಾರಲ್ಲ ಇವರಿಂದ ನನಗೆ 5
ಒಂದು ನಿಮಿಷ. ನಾನು ಆಫೀಸಿಗೆ ಬಂದೆ, ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಚೆಕ್ ಮಾಡಿದೆ.
ಏನಾದ್ರು
ಸ್ಟೇಟ್ಮೆಂಟಲ್ಲಿ ಅಲ್ಲಿ ಕ್ಲೈಮ್ ಸೆಟ್ಲ್ಮೆಂಟ್ ಅಂತ ಬಂದೈತೆ.
ಕಮ್ಮಿ ಮಾಡಿ ಬಿಟ್ರು.
ಇಲ್ಲಿ ಅಕೌಂಟು ಕ್ರೆಡಿಟ್ ಆಗಿರಲಿಲ್ಲ. ನಾನು ದರ್ಶನ್ ಸರ್ ಹತ್ರ ಮಾತಾಡಿದೆ. ಮಾತಾಡಿದಾದ್ಮೇಲೆ ನಾನು ಇವನು ಈ ಥರ ಮಾತಾಡ್ತಾನಲ್ಲ, ಕೆಲ್ಸಕ್ಕೆ ಏನಕ್ಕೆ ಇಟ್ಕೊಂಡಿದ್ದೀರಿ ಈ ಥರ ಮಾತಾಡ್ಸ್ಕೊಳ್ಳೋಕ್ಕೆ? ನಾವು ಕಸ್ಟಮರ್ಗಳು ಈ ಥರ ಮಾತಾಡ್ಸ್ಕೋಬೇಕಾ ಅಂತ ನಾನು ಕೇಳಿದ್ರೆ, ಗನ್ ತೆಗೆದು ನನಗೆ ಎದೆಗಿಡ್ತಾನಲ್ಲ, ಮಾಮೂಲಿ ಡೂಪ್ಲಿಕೇಟ್ ಗನ್ ತೆಗೆದ್ಬಿಟ್ಟು ಬ್ಯಾಗಲ್ಲಿ ಮಡಿಕೊಂಡವನೆ, ತೆಗೆದು ಗನ್ನ ತೆಗೆದು ಎದೆ ಮೇಲೆ ಇಡ್ತಾನಲ್ಲ, ಇವನು ಕೆಲ್ಸಕ್ಕೆ ಏನಕ್ಕೆ ಇಟ್ಕೊಂಡಿದ್ದೀರಿ? ಏನು ಸರ್?
ನಮ್ಗೆ ಏನ್ ಗೊತ್ತಾ ನೋಡಿ.
ಹಾಂ, ಈಗ ASI ಕಾಲ್ ಮಾಡ್ತೀನಿ, ಈಗ ASI ಕಾಲ್ ಮಾಡ್ತೀನಿ, ಬರ್ತಾರೆ, ಮಾತಾಡಿಸ್ತೀನಿ.
ನಮ್ಗೆ ಏನು ಆಯ್ತಲ್ಲ, ಇಲ್ಲ ಅಂದ್ರೆ ನಾವ್ ಇಲ್ಲಿ ಗಂಟ ಬರಲ್ಲ, ಅರ್ಥ ಆಯ್ತಾ ಸರ್?
ಇವನು ಏನು ಅನ್ಕೋಬಿಟ್ಟವನು ಇವನು? ಹಾಂ, ನೀನು ಬರೀ ಒಂದೂರು ನೀರು ಕುಡ್ದಿರ್ಬೋದು, ನಾವು ಸಾವಿರ ಕಡೆ ಸುತ್ತಿರೋರು.
ಇಲ್ಲಿ ನಾವು ಇಲ್ಲಿ ಗಂಟ ಬರಲ್ಲ, ಸುಮ್ನೆ ನಾವ್ ಇಲ್ಲಿ ಗಂಟ ಬರಲ್ಲ.
ಏ ಸರ್, ಅದು ಪ್ಲಾಸ್ಟಿಕ್ ಗನ್ ಸರ್ ಅದು.
ಹಾಂ
ನಾನು ಕೈಲಿ ಹಿಡ್ಕೊಂಡಿದ್ದೆ, ಇವ್ರು ನನಗೆ ಹೊಡೆಯಕ್ ಬಂದ್ಬಿಟ್ಟು ಅಂತ ಹೇಳ್ತಿದಾರೆ ಇಲ್ಲಿ.
ಹಾ ಹಾ
ಹಾಂ, ಇವೆಲ್ಲ ಬೇಡ, ಇವೆಲ್ಲ ಬೇಕಾ ನಿಂಗೆ?
ಸರಿ, ನಿಮಿಷ ನಾಳೆ ಮಾತಾಡ್ತೀನಿ.
ಹಾಂ, ಇವೆಲ್ಲ ಬೇಕಾ ಮಗ ನಿನಗೆ? ಹಾಂ ಸರ್, ಇವೆಲ್ಲ ಬೇಕಾ ಇವನಿಗೆ?
ಸರಿ ಸರ್, ಆಯ್ತು.
ಒಳ್ಳೇದಾ ಇದು? ಇದೆಲ್ಲ ಒಳ್ಳೇದಾ ಇವನಿಗೆ?
ಆಯ್ತು.
ಹಾಂ, ಇದೆಲ್ಲ ಒಳ್ಳೇದಾ ಇವನಿಗೆ?
ಹಾಂ.
ಆಯ್ತಪ್ಪ, ತಪ್ಪಾಯ್ತು ನಂದು, ಸರಿ ಆಯ್ತು.
ಹಾಂ.
ಫೈನಾನ್ಸ್ ಇದೆ.
ಮಗ, ನಿನ್ ಮೇಲೆ ನಾನು ಇಷ್ಟು ಇಷ್ಟಿದ್ ಗೌರವ ಇದೆಯಲ್ಲ, ಪೂರ್ತಿ ಕಳ್ಕೊಬಿಟ್ಟೆ ನೀನು.
ಆಯ್ತು ನೀ ಹಾಂ.
ಅದು ಬೇರೆ ಪ್ರಶ್ನೆ.
ಆಯ್ತು ಆಯ್ತು, ಕಂತ್ ಕಟ್ಟಿಯಪ್ಪ, ಆಯ್ತು.
ನನಗೆ ತೆಗೆದು ನಿನ್ ಗನ್ ತೆಗೆದಿಟ್ಟಲ್ಲ ಎದೆ ಮೇಲೆ, ನಿನ್ಗೆ ಹೆಂಗ್ ಮನ್ಸು ಬಂತು?
ಬಿಡಿ.
ನಾನು ಅದೇ ಕೇಳ್ತಾ ಇರೋದು.
ಏನ? ಗನ್ ಇಟ್ಟನ?
ಏನ್ ಸರ್ ಹಿಂಗೆ ಮಾಡಿದ್ದು ಸರಿನಾ? ನಾನು ASI phone ಮಾಡ್ತೀನಿ, ಸುಮ್ಮನೆ ಇರೋದಿಲ್ಲ ಹೇಳ್ತಿದ್ದೀನಿ.
ಆಯ್ತು ಬಿಡಿ, ಆಯ್ತು ಬಿಡಿ ಸಮಾಧಾನ.
ರಾಜರತ್ನಂ ಸರ್ ಕಾಲ್ ಮಾಡ್ತೀನಿ, ಶಿವು ಸರ್ ಕಾಲ್ ಮಾಡ್ತೀನಿ.
ಸರ್, ಇದು ಇಲ್ಲಿ ಗಂಟ ಬರಬಾರ್ದಾಗಿತ್ತು ಸರ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಸೊ ಸುಮ್ಮನೆ ಇರಪ್ಪ, ಆಯ್ತು.
ಇದು ಇಲ್ಲಿ ಗಂಟ ಬರಬಾರ್ದಾಗಿತ್ತು.
ಸರಿನಾ?
ನಾವು ಬಂದಿದ್ದು ಏನಕ್ಕೆ?
ರೈತ ಸಂಘದ ಅಧ್ಯಕ್ಷರನ್ನ ಕರೆಸ್ತೀನಿ, ಎಲ್ಲರನ್ನು
ಯಾರು?
ನಾವು ಬಂದಿದ್ದು ಇಲ್ಲಿಗೆ.
ಕರೆಸ್ಬಿಡ್ತೀನಿ. ತಲೆ ಕೆಡಿಸ್ಕೊಂಡ್ರೆ ನಾನು ನಿನ್ ಗೊತ್ತಿಲ್ಲ ನನ್ನ ಬಗ್ಗೆ, ನೀನು ಗೊತ್ತಿಲ್ಲ.
ಸರಿ ಪದ ಆಯ್ತು
ಆಯ್ತು ನೋಡಿ.
ನೀನು ಇದು ಸರಿಯಲ್ಲ, ನೀನ್ ಸರಿಯಲ್ಲ.
ಇವಾಗ ಬೇಡ.